ನಮಸ್ಕಾರ ಅಣ್ಣ, ಯಾವ್ದು? ಲಕ್ಷ್ಮೀಶ್ವರ.
ಮಾತಾಡು. ಲಕ್ಷ್ಮೇಶ್ವರ.
ಲಕ್ಷ್ಮೀಶ್ವರ. ಈಗ ಎಷ್ಟು ಖರೀದಿ ಮಾಡಿದ್ರಿ?
ಕೊಟ್ಟಿವ್ರಿ ಅವನು.
ಕೊಟ್ರಿ? ಎಷ್ಟು ಕೊಟ್ರಿ?
1,25,000.
1,25,000. ಮೊದ್ಲು ಎಷ್ಟು ಹೇಳಿದ್ರಿ?
1.50 ಹೇಳಿದ್ವಿ.
1.55.
1.25.
ಹಾ, ಏ ಆರಲ್ಲಿ ಅದಾವ?
ನಾಲ್ಕಲ್ಲ ಆರಲ್ರಿ.
ನಾಲ್ಕಲ್ಲಿ ಆರಲ್ಲಿ ಅದ. ಹತ್ತೆಲ್ಲ ಅಡ್ಡಿಲ್ಲ, ಒಟ್ಟು ಹೇಳಕ್ಕದವ್ರಿ.
ಇನ್ನು ನಾಲ್ಕಲ್ಲಿ ಕರ್ಗೋಡ್ರಿ ಅವನ್ನ.
ಅದಾವ್ರಿ.
ನಾಲ್ಕಲ್ಲ ಆರಲ್ರಿ.
ಹ್ಞೂ.
ದೊಡ್ಡ ಸೈಜ್.
ಹಾ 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 ದೊಡ್ಡ ಸೈಜ್ ಅದ.
ದೊಡ್ಡ ಸೈಜ್ ಅಕ್ಕ.
ಆಮೇಲೆ ಈಗ ಯಾವ ತಗೊಂಡಿದ್ರಿ?
ಹುಯಿಲ್ಗಳು ಹುಯಿಲ್ಗಳು ಹುಯಿಲ್ಗಳು.
ಹುಯಿಲ್ಗಳು, ಗದಗ ತಾಲೂಕು ಹುಯಿಲ್ಗಳು. ಹಾ ಹಾ. ಈಗ ಮತ್ತೆ ರೈತರಿಗೆ ಈಗ ಎಡೆ ಹೊಡ್ಯಾಕ ಹೆಸರಿಗೆ ಪಸರಿಗೆ ಎಲ್ಲ.
ಹಾ, ಈಗ ಬಿತ್ತನೆ ಮಾಡ್ಯಾರ ಇಲ್ಲೆಲ್ಲ.
ಹ್ಞೂ ಹ್ಞೂ.
ಮುಂಗಾರಿ ಬಿತ್ತನೆ ಮಾಡ್ಯಾರ್ರಿ. ಈಗ ಎಡೆ ಕುಂಟ ಹೊಡ್ಯಾಕ ಹೋರಿಗಳು ಬೇಕಲ್ರಿ, ತಗೊಂಡಾರ್ರಿ.
ಹೋರಿಗಳು ಬೇಕಾದ್ರ ಸಂಬಂಧ ತಗೊಂಡಿರಿ.
ಹ್ಞೂ.
ಹಾ ಹಾ. ಈ ಮಾರ್ಕೆಟ್ಗೆ ಏನ ಇವತ್ತು ಹೈ ಅನಿಸ್ತದೆ, ಏನ್ ಹೆಂಗ ಅನಿಸ್ತದೆ?
ಇಲ್ರಿ, ಮಾರ್ಕೆಟ್ ಇವತ್ತ ಬಾರಿ ಸ್ವಲ್ಪ ಚುರುಕು ಐತಿ.
ಚುರುಕ್ ಐತೆ. ಆಮೇಲೆ ಖರೀದಿಗಾರರು ಜಾಸ್ತಿ ಅದಾರ, ಹೌದಲ್ರಿ?
ಬಹಳ ಜನ ಸೇರ್ಯಾರ ಎಲ್ಲರೂ.
ಖರೀದಿಗಾರ ಆದ್ರ ಆಮೇಲೆ ಒಳ್ಳೆ ಜಾಸ್ತಿ ಸೇಲು ಅದಾವ್ರಿ, ಹೌದಲ್ರಿ?
ಹ್ಞೂ, ಸೇಲ್ ಅದಾವ್ರಿ.
ಆಮೇಲೆ ಹೋದ್ ವಾರಕ್ಕೆ ಈ ವಾರಕ್ಕೆ ಕಂಪೇರ್ ಮಾಡಿದ್ರೆ ಹೆಂಗ?
ಈ ವಾರ ಜಾಸ್ತಿ ಐತ್ರಿ, ಈ ವಾರ ಜಾಸ್ತಿ ಐತಿ.
ಈ ವಾರನೇ ಜಾಸ್ತಿ. ಹಾ, ಈಗ ನಿಮ್ಗೆ ರೇಟ್ ಹೆಂಗ ಹೈ ಅನಿಸ್ತು, ಹೆಂಗ ಅನಿಸ್ತು?
ಇಲ್ರಿ, ಮಾಲ್ ಇದ್ದಂಗ ಬೆಲೆ ಇರುತ್ರಿ. ಯಾವ್ದಾದ್ರು ಮಾಲ್ ಇದ್ದಂಗ ಬೆಲೆ ಇರುತ್ತೆ.
ಹಾ ಹಾ,
ಆದ್ರೆ ಮಾರ್ಕೆಟ್ ಈ ಟೈಮ್ ಸ್ವಲ್ಪ ಜಂಪ್ ಆಗತ್ತೆ ಅಷ್ಟೇ, ಹೆಚ್ಚಿಗೆ ಆಗತ್ತೆ.
ಜಂಪ್ ಆಗತ್ರಿ. ಹಾ, ಇದೇನ್ ರೇಟ್ ನಿಮ್ಗೇನ್ ಹೈ ಅನ್ಸಿಲ್ಲ ಇದು?
ಇಲ್ರಿ, ಇವತ್ತಿನ ಮಾರ್ಕೆಟ್ ಹೈ ರೀ, ಜಾಸ್ತಿ ಐತ್ರಿ.
ಹೈ ಜಾಸ್ತಿ ಐತಿ. ಓಕೆ ಓಕೆ, ಹೌದು.
ಹ್ಞೂ ಹ್ಞೂ.
ತೊಗೊಂಡ್ರೇನ್ರಿ ಏನಾರು?
ಇಲ್ಲ.
ಇನ್ನೂ ಇಲ್ರಿ. ಯಾವ್ರದ್ರಿ ಅವು? ಯಾವ್ರದ್ರಿ ಅಣ್ಣ? ಸೌಡೆ ರೀ. ತೊಗೊಂಡ್ರೇನ್ರಿ?
ತೊಗೊಂಡಿವ್ರಿ. ಇಲ್ಲ, ಕೊಟ್ಟಿವ್ರಿ.
ಕೊಟ್ರಿ? ಎಷ್ಟು ಕೊಟ್ರಿ?
60 ಕೊಟ್ಟಿವ್ರಿ.
60 ಕೊಟ್ರಿ. ಹಾ ಹಾ. ಎಷ್ಟೆಲ್ಲ ಐತ್ರಿ ಇದು?
ಬಾಯ್ಮಡಿ ಐತ್ರಿ.
ಬಾಯ್ ಮಾಡೈತನ್ರಿ. ಸಿಂಗಲ್ ತೊಗೊಂಡ್ರಿ?
ಸಿಂಗಲ್ ತಗೊಂಬಂದಿದ್ರಿ, ಸಿಂಗಲ್ ಕೊಟ್ಟಿವ್ರಿ.
ಹಾ, ಹೌದನ್ರಿ. ಹಾ ಹಾ. ಮತ್ ಹೊಸ ತೊಗೊಳಾರ, ಮತ್ ನೋಡ್ಬೇಕು.
ಮತ್ ನೋಡುದು.
ನಮಸ್ಕಾರ ವೀಕ್ಷಕರೇ, ಇವತ್ತ ಎತ್ತುಗಳ ಒಂದು ಜಾನುವಾರದಲ್ಲಿ ಎಲ್ಲ ಇವತ್ತು ಒಂದು ಪ್ರಯತ್ನ ನಡೀತಾ ಇದೆ. ಆಮೇಲೆ ರೈತರು ಖರೀದಿ ಮಾಡಿದಂತ ಎತ್ತುಗಳನ್ನ ತಾವು ಸ್ವಪ್ರಯತ್ನವಾಗಿ ಪರೀಕ್ಷೆ ಮಾಡ್ತಾ ಇದ್ದಾರೆ. ಈಗ ನೀವೇ ನೋಡ್ತಾ ಇದ್ರಿ, ಈಗ ಹರಗೋದು ಇದನ್ನ ಮಾಡ್ತಾ ಇದ್ದಾರೆ. ಎಲ್ಲಾ ರೈತರು ತಮ್ಮ ಎತ್ತುಗಳನ್ನ ಪರೀಕ್ಷೆ ಮೂಲಕ ಪರೀಕ್ಷಿಸಿ ಅವುಗಳನ್ನ ದೃಢಪಡಿಸಿಕೊಂಡು ತಮ್ಮ ಎತ್ತುಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ಹೀಗಾಗಿ ನಮಸ್ಕಾರ. ಏನಾರ ಯಾವ್ರದ್ರ? ಯಾವ್ರದ್ರ
ತೊಗೊಂಡಿವ್ರಿ ನಾವು.
ತಗೊಂಡ? ಎಷ್ಟಕ್ಕೆ ತಗೊಂಡ್ರಿ?
50 ರೀ.
50ಕ್ಕೆ ತಗೊಂಡ್ರಿ.
ಹ್ಞೂ ರೀ.
ಒಂದ್ ಸಿಂಗಲ್ ತಗೊಂಡ್ರಲ್ಲ, ಒಂದ್ ಮನ್ಯಾಗ ಐತಲ್ಲ.
ಹ್ಞೂ, ಒಂದ ತೊಗೊಂಡಿವಿ, ಒಂದ್ ಐತ್ರಿ ಮನ್ಯಾಗ. ಹ್ಞೂ ರೀ.
ಹಾ ಹಾ. ನಿಮ್ದು ಯಾವ್ರಿ?
ಹರ್ತೀರಿ.
ಹರ್ತೀರಿ.
ಹ್ಞೂ ರೀ.
ಎಷ್ಟಕ್ಕೆ ತಗೊಂಡ್ರಿ?
50 ರೀ.
50.
ಹ್ಞೂ ರೀ.
ಎಷ್ಟೆಲ್ಲ ಐತ್ರಿ ಅದು?
ಹ್ಞೂ ರೀ.
ಎಷ್ಟೆಲ್ಲ ಐತ್ರಿ?
ಆರಲ್ಲ ಐತ್ರಿ.
ಆರೆಲ್ಲ ಐತ್ರಿ.
ಹ್ಞೂ ರೀ.
ಹಾ ಹಾ. ಈಗ ಆಲ್ರೆಡಿ ಎಡೆ ನಡ್ದಾವನ್ರಿ?
ಹಾಂ, ಚಲೋ ಅದ, ರೆಡಿ ಅದ ರೀ.
ಹಾ. ಈಗ ಏನೇನ್ ಹಾಕಿರಿ ಹೊಲದಲ್ಲಿ?
ಹೆಸರು ಹಾಕಿವ್ರಿ.
ಹೆಸರು ಹಾಕಿರಿ.
ಹ್ಞೂ ರೀ. ಹೆಸರು ಗಾಂಜಾಳ ರೀ.
ಹಾ ಹಾ. ಗೊಂಜಾಳ್ರಿ.
ಹ್ಞೂ ರೀ.
ಎಷ್ಟ್ ಎಕರೆ ಹಾಕಿರಿ ಹೆಸರು?
ಹೆಸರು ಒಂದು 3 ಎಕರೆ ಹಾಕಿ.
3 ಎಕರೆ ಹಾಕಿ.
ಹ್ಞೂ.
ಗೊಂಜಾಳ್ರಿ 6 ಎಕರೆ ಹಾಕಿ.
ಗಾಂಜಾ ಒಂದು 6 ಎಕರೆ ಹಾಕಿ.
ಮತ್ತೀಗ ಹೆಸರಿಗೆ ಆತ ಮತ್ ಗೊಂಜಾಳಕ್ಕೆ ಆತ, ಈಗ ಎಡಿಗೆ ಎತ್ತು ಬೇಕಾ ಬೇಕಾ, ಹೌದಲ್ಲ?
ಹ್ಞೂ ರೀ, ರೆಡಿ ಬೇಕು. ಹ್ಞೂ ರೀ.
ಓಕೆ, ಧನ್ಯವಾದ ಸರ್.
ಹೇಳ್ರಿ ಸರ್, ಆರಾಮ್.
ಹಾ, ಖರೀದಿ ಮಾಡಿದಿರಿ?
ಎಷ್ಟ್ ಜೊತೆ ಖರೀದಿ ಮಾಡಿದ್ರಿ?
ಒಂದು ಎರಡು ಜೊತೆ ಕೇಳಿದ್ರಿ, ಇನ್ನ ಯಾರು ಮುಗಿಲ್ರಿ.
ಹ್ಞೂನ್ರಿ. ಯಾರ ಮುಗಿದಿಲ್ರಿ. ಹಾ ಹಾ. ಈಗ ನೀವು ಎಷ್ಟ್ ಬಂದ್ರ ತಗೋಬೇಕಂದ?
ನಾವು 1,20,000 ಬಂದು ತಗೋಬೇಕು.
ನೀವು ಮಾಡ್ರಿ. ಅವ್ರ ಖರೀದಿಗಾರ ಎಷ್ಟು ಹೇಳ್ಯಾರ?
1.50 ಹೇಳ್ಯಾರ.
1.50 ಹೇಳಿ. ಎಷ್ಟೆಲ್ಲಿ ಅದಾವ್ರಿ?
ಆರಲ್ಲ ಅದಾವ್ರಿ ಎರಡು.
ಆರಲ್ಲಿ ಅದಾವ್ರಿ.
ಆರಲ್ಲ.
ಹಾ ಹಾ. ಈಗ ಆರಲ್ಲಿಗೂ ನೀವು ಈಗ ಎರಡಲ್ಲಿ ಹಿಂಗ್ ತಗೊಂತಾರಲ್ರಿ, ಅದಕ್ಕೆ ಅದಕ್ಕೆ ಏನ್ ವ್ಯತ್ಯಾಸ ಬೀಳುತ್ತೆ?
ಒಂದ್ ಸ್ವಲ್ಪ ಆರಲ್ ಆಗಿದ್ದು ಒಂದ್ ಸ್ವಲ್ಪ ಹೊಲ್ದಾಗ ಒಟ್ಟ ಇರ್ತಾವ್ರಿ.
ಹಾ, ಎಕ್ಸ್ಪೀರಿಯನ್ಸ್ ಇರ್ತಾವ, ಅನುಭವ ಆಗಿರ್ತಾವ.
ಇವು ಸಣ್ಣ ಇದ್ದಿದ್ದು ಒಂದ್ ಸ್ವಲ್ಪ ಮಳ ಕರ ಹಾಕವಲ್ಲ, ರೂಢಿರಂಗಿಲ್ಲ, ಅನುಭವ ಇರೋದು.
ಹ್ಞೂನ್ರಿ. ಇನ್ನು ಹುಡ್ರಿರಂಗಿಲ್ಲ. ಹಾ, ಅನುಭವ ಇರಂಗಿಲ್ಲ ಅವಕ್ಕೆ. ಹಾ ಹಾ. ಈಗ ಬಾಯ್ ಮಾಡಿದ್ದು ಆರಲ್ಲಿ ಆದ್ರೆ ಅವಕ್ಕೆ ಎಲ್ಲಾ ರೀತಿ ಎಲ್ಲಾ ಅನುಭವ ಇರ್ತಾವ.
ಅವು ಎಲ್ಲ ಎಲ್ಲ ರೀತಿಯಿಂದ ಬಾಳೆ ಚಂದ ಅಗ್ರ ಐತಿ, ಬಾಳೆ ಮಾಡ್ತಾವ್ರಿ.
ಓಕೆ. ನಿಮ್ದು ಯಾರು ಸರ್?
ನಮ್ದು ಇಲ್ಲ ಗದಗ ಜಿಲ್ಲೆ, ಗದಗ ತಾಲೂಕು ಊರ್ಗೋಡು.
ಹುಯಿಲ್ಗೋಡ್. Okay, thanks sir. ಯಾವ ಸರ್ ಅದು?
ಹಾವೇರಿ.
ಹಾವೇರಿ. ಹಾವೇರಿಂದ ಬಂದಿರ?
ಇಲ್ಲ ಇಲ್ಲ, ಇಲ್ಲಿ
ಹಾ, ಎತ್ತ ಹಾವೇರಿ ಅನ್ರಿ. ನೀವು ಯಾವ್ರ?
ನಾವಿಲ್ಲೇ ಭದ್ರಾಪುರ.
ಭದ್ರಾಪುರ. ಇದು ಅಣ್ಣಿಗೇರಿ ತಾಲೂಕ್ ಭದ್ರಾಪುರ. ಎಷ್ಟಕ್ಕೆ ತೊಗೊಂಡ್ರಿ?
ಇನ್ನೂ ತೊಗೊಂಡಿಲ್ರಿ, ನೋಡಾಕತ್ತೀವಿ.
ಇನ್ನೂ ತಗೊಂಡ್ರಿ ನೋಡಾಕತ್ತೀರಿ. ಈಗ ಏನ್ ರೇಟ್ ಹೇಳ್ಯಾರ?
ಅವ್ರು ಏನ್ ಹೇಳ್ಯಾರ ಅಲ್ಲಿ ನಮ್ಮ ಮಾಲಕರು ಅದಾರ, ಅವ್ರನ್ನ ಮಾತಾಡ.
ಹೌದನ್ರಿ? ಹಾ ಹಾ. ಎಷ್ಟಕ್ಕೆ ಹೇಳ್ಯಾರ?
ಇವು ಒಂದು
1.30ಕ್ಕೆ ಹೇಳ್ಯಾರ. ಹಾ ಹಾ. ಈಗ ನೀವು ಎಷ್ಟು ಬಂದ್ರೆ ತಗೊಂಡ್ ನಿಮ್ ಟಾರ್ಗೆಟ್?
25.
1.25, 1.20 ಬಂದ್ರೆ ತಗೊಂಡ್. ಹಾ ಹಾ. ಎಷ್ಟೆಲ್ಲ ಅದಾವ್ರಿ? ಹೊಸಬಾಯ್ ಅದಾವ್ರಿ. ಹೊಸಬಾಯ್ ಆದ್ರೆ ಇನ್ನೂ ಒಳ್ಳೇದು, ಹೌದಲ್ರಿ? ಮುಂದೆ ನೀವು ಆರಾಮ್ 4-5 ವರ್ಷ ಆರಾಮಾಗಿ ಯೂಸ್ ಮಾಡ್ಬೋದು. ಹಾ. ನಿಮ್ಮ ಹೆಸರು ಏನಂದ್ರಿ? ಮುದ್ಕಪ್ಪ ಅವ್ರು. ಓಕೆ. ವೀಕ್ಷಕರೇ ನೋಡ್ರಿ, ಇಲ್ಲಿ ಪ್ರತಿಯೊಂದು ಎತ್ತುಗಳನ್ನ ಪರೀಕ್ಷೆ ಮಾಡ್ತಾ ಇದ್ದಾರೆ ರೈತರೆಲ್ಲ. ತಾವು ತಗೊಂಡಂತ ಎತ್ತುಗಳನ್ನ ಪ್ರತಿಯೊಬ್ರು ಇಲ್ಲಿ ಪರೀಕ್ಷೆಗೆ ಒಳಪಡಿಸ್ತಾ ಇದ್ದಾರೆ. ಆಮೇಲೆ ಅವರು ಈಗ ಕೆಲವೊಂದು ಕಾಲಲ್ಲಿ ಎತ್ತಲ್ಲಿ ಹೋಗಿರ್ತವೆ, ತಾವು ಯೂಸ್ ಮಾಡಿದಂತ ಪರೀಕ್ಷೆಗಳನ್ನ ಪ್ರತಿಯೊಂದು ಪರೀಕ್ಷೆ ಮಾಡಿ ಯೂಸ್ ಮಾಡ್ತಾರೆ. ತೊಗೊಂಡ್ರನ್ರಿ ಅಜ್ಜರ? ಎಷ್ಟಕ್ಕೆ ತೊಗೊಂಡ್ರಿ?
ಅವ್ರು ತೊಗೊಂಡ್ರ ನಾವು
ಅವ್ರ ಮಾಲಕ. ಎಷ್ಟೆಲ್ಲ ಅದಾರ?
ಆರಲ್ಲ.
ಆರಲ್ಲಿ ಅದಾವನ್ರಿ. ಯಾವ್ರದ್ರಿ?
ಆಲೂರು.
ಆಲೂರ್. ನಿಮ್ದು ಯಾವ್ರು?
ಲಕ್ಕುಂಡ್ರಿ.
ಲಕ್ಕುಂಡ, ಗದಗ ತಾಲೂಕ್ ಲಕ್ಕುಂಡ. ಹಾ ಹಾ. ಎತ್ತೆಲ್ಲ ಅಡ್ಡಿಲ್ಲ, ಎಳಕದವ್ರು ಹೌದಲ್ರಿ?
ಹೌದ್ರಿ.
ಎಷ್ಟೆಲ್ಲ ಐತ್ರಿ ಏನಾರ?
ಆರಲ್ಲ.
ಆರಲ್ಲಿ ಐತೇನ್ರಿ? ಹಾ ಹಾ.
ಅದ ಆರಲ್ಲ.
ಅದು ಆರ ಎರಡು ತೊಗೊಂಡ್ರನ ನಿಮ್ದು ಯಾವ್ರದ್ರಿ?
ಹ್ಞೂ, ಇಲ್ಲೇ ಲಾಸ್ ನಮ್ಮ ಕಣಿಗಿನಾಳ.
ನಾಲ್ಕು ಸಮುದ್ರ. ನಿಮ್ದು ಯಾವ್ರಿ? ಕಣಿಗಿನ, ಗದಗ ತಾಲೂಕ್ ಕಣಿಗಿನ. ಹಾ ಹಾ ಹಾ. ಈಗ ಅಡಿಗೆ ಪಡಿಗೆ ಬೇಕಾದ್ರಿಂದ ತೊಗೊಂಡ್ರಿ.
ನಿಡುಗುಂದಿ ಹೊಂಟವ್ರಿ ಮನ್ನಾರಿ.
ಹೌದನ್ರಿ? ಹಾ ಹಾ ಹಾ.
ರೋನ್ ತಾಲೂಕು.
ರೋನ್ ತಾಲೂಕಿನಿಂದ ಬಂದ್ರಿ. ಓಕೆ, ನಮಸ್ಕಾರ ಸರ್.
ನಮಸ್ಕಾರ. ಯಾವ
ನಮ್ಗೆ
ಎಲ್ಸೂರು ಅಲ್ರಿ? ಹಾ ಹಾ, ಏನ್ರಿ ನಿಮ್ಮ ಹೆಸರು?
ವೀರಯ್ಯ.
ಹಿರೇವ್ರು. ಇದು ಎಷ್ಟಕ್ಕೆ ತಗೊಂಡ್ರಿ?
ಇವು ಕೊಟ್ಟಿವ್ರಿ ಮಾರಕ.
ಕೊಟ್ರಿ? ಎಷ್ಟು ಕೊಟ್ರಿ?
92.
92ಕ್ಕೆ. ನೀವು ಎಷ್ಟು ಹೇಳಿದ್ರಿ?
ನಾವು 1.5ಕ್ಕೆ ಐತಿ.
1.5ಕ್ಕೆ ಹೇಳಿದ್ರಿ. ಎಷ್ಟೆಲ್ಲ ಅದಾವ್ರಿ?
ಆರಲ್ಲ ಅದಾವ.
ಆರಲ್ಲ ಅದಾವನ್ರಿ? ಹಾ ಹಾ ಹಾ, ಓಕೆ ಸರ್. ನಮಸ್ಕಾರ ಅಣ್ಣ, ಯಾವ್ರದ್ರಿ?
ನಮ್ ಧರ್ಮ.
ಹರಂಗೇರಿ. ತೊಗೊಂಡ್ರೇನ್ರಿ ಸೇಲ್ಗೆ?
ಎಲ್ಲ ಮಾರಿದ್ರಿ.
ಮಾರಿದ್ರಿ. ಎಷ್ಟಕ್ಕೆ ಮಾರಿದ್ರಿ?
95ಕ್ಕೆ ಮಾರಿ.
95ಕ್ಕೆ ಮಾರಿದ್ರಿ. ಮೊದ್ಲು ಎಷ್ಟಕ್ಕೆ ಹೇಳಿದ್ರಿ?
ಯಾವ್ರಿ?
ಇವನ್ರಿ?
ಕೇಳಿದ್ರಿ 85 90ರ ಮಟ್ಟ ಕೇಳಿ 95ಕ್ಕೆ ಆದದು.
ಹಾ, ನೀವ್ ಎಷ್ಟು ಹೇಳಿದ್ರಿ?
ನಾವ್ 1.10 ಕೇಳಿದ್ರಿ.
1.10 ಹೇಳಿದ್ರಿ. ಎಷ್ಟೆಲ್ಲ ಅದಾವ್ರಿ?
ನಾಲ್ಕು ನಾಲ್ಕಲ್ರಿ.
ನಾಲ್ಕಲ್ಲ ಅದಾವ್ರಿ. ಅದು ಎತ್ತೆಲ್ಲ ಎಳ್ಕದವ್ರಿ?
ಹ್ಞೂ ರೀ, ಹೇಳಕ್ ನೋಡಕ್ಕೆಲ್ಲ ಚೆನ್ನಾಗದ.
ಹಾ ಹಾ, ನೀವು ತಗೊಂಡು ಎಷ್ಟು ವರ್ಷ ಆಗಿತ್ರಿ?
ನಾನು ಮನೆ ಮನೆ ತಂದೆ ವ್ಯಾಪಾರಸ್ಥರಿ ನಾನು.
ಹೌದ್ರಿ? ಹಾ ಹಾ, ನಿಮ್ಮ ಹೆಸರು ಏನಂದ್ರಿ?
ಹ್ಞೂ ರೀ. ನಮ್ಮ ಹೆಸರು ಚಂದ್ರು ಹರ್ನಗಿರಿ.
ಚಂದ್ರ ಅವ್ರಂಗೆ. ನಿಮ್ಮ ಮೊಬೈಲ್ ನಂಬರ್ ಇದ್ರಿ ಹೇಳ್ರಿ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
9008151658.
65. ಓಕೆ, ಧನ್ಯವಾದ ಸರ್.